ಮಂಗಳೂರಿಗೆ ಕಚ್ಚಾ ತೈಲ ಸಾಗಿಸುತ್ತಿದ್ದಂತಹ ನೌಕೆಯ ಮೇಲೆ ನಿನ್ನೆ ನಡೆದಂತಹ ಡ್ರೋನ್ ದಾಳಿಗೆ ಇರಾಕ್ ಕಾರಣ ಎಂದು ತಿಳಿದು ಬಂದಿದೆ. ಈ ಕುರಿತು ಅಮೆರಿಕ ಭದ್ರತಾ ಸಂಸ್ಥೆ ಪೆಂಟಗನ್ ಹೇಳಿಕೆಯನ್ನು ನೀಡಿದ್ದು, ಜಪಾನ್ ಒಡೆತನದ ಈ ಹಡಗಿನಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಇರಾಕ್ನಿಂದ ನಡೆಸಿದಂತಹ ಏಕಮುಖ ದಾಳಿ ಇದಾಗಿದೆ ಎಂದು ಪೆಂಟಗನ್ ಮಾಹಿತಿಯನ್ನು ನೀಡಿದೆ. ಇರಾಕ್ನ ಹೌತಿ ಬಂಡುಕೋರರು ಈ ದಾಳಿಯ ನೇತೃತ್ವವನ್ನು ವಹಿಸಿರುವ ಬಗ್ಗೆ ಅಮೆರಿಕ ಮಾಹಿತಿಯನ್ನು ಸಂಗ್ರಹಿಸುತ್ತಿದೆ. ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ್ ನಡುವೆ ನಡೆಯುತ್ತಿರುವ ಸಮರದ ಹಿನ್ನೆಲೆಯಲ್ಲಿ ಈ ಪ್ರದೇಶದಲ್ಲಿ ಉದ್ವಿಗ್ನತೆ ಹೆಚ್ಚಾಗುತ್ತಿದ್ದು, ಹಡಗು ಮಾರ್ಗಗಳಿಗೆ ಹೊಸ ಅಪಾಯ ಸೃಷ್ಟಿಯಾಗಿದೆ. ಇರಾನ್ನ ಹೌತಿ ಬಂಡುಕೋರರು ಇಸ್ರೇಲ್ಗೆ ಸಂಬಂಧಿಸಿದ ಎಲ್ಲ ನೌಕೆಗಳ ಮೇಲೆ ದಾಳಿ ಮಾಡುವುದಾಗಿ ಘೋಷಿಸಿದ್ದಾರೆ. ಹಡಗಿನಲ್ಲಿ 20 ಭಾರತೀಯ ಸಿಬ್ಬಂದಿ ಪ್ರಯಾಣಿಸುತ್ತಿದ್ದರು. ಪೋರ್ಬಂದರ್ ಕರಾವಳಿಯಿಂದ 217 ನಾಟಿಕಲ್ ಮೈಲ್ಸ್ ದೂರದಲ್ಲಿ ದಾಳಿ ನಡೆದಿದ್ದು, ದಾಳಿಗೆ ಒಳಗಾಗಿರುವಂತಹ ಹಡಗಿನತ್ತ ಭಾರತೀಯ ಕರಾವಳಿ ಕಾವಲು ಪಡೆಯ ನೌಕೆ ಧಾವಿಸಿತ್ತು.